ಸ್ನೇಹಿತರೆ ನಮಸ್ತೆ. ನಮ್ಮ Kalpatharu ಸಕ್ಸಸ್ ಸ್ಟೋರೀಸ್ ನ ಹೊಸ ಸಂಚಿಕೆಯಲ್ಲಿ ಇವತ್ತು ನಮ್ ಜೊತೆಗೆ Madhura ಅವರು ಬೆಂಗಳೂರಿಂದ ಜಾಯಿನ್ ಆಗಿದ್ದಾರೆ. ಅವ್ರನ್ನ ಪ್ರೀತಿಪೂರ್ವಕವಾಗಿ ಬರಮಾಡಿಕೊಳ್ಳೋಣ. ನಮಸ್ತೆ Madhura ಅವರೇ, thank you for being here.
ನಮಸ್ತೆ sir, thank you.
Madhura ಅವರೇ, ನಿಮ್ಮ ಕಲ್ಪತರುವಿನ ಪ್ರಯಾಣ ಎಷ್ಟು ಸಮಯದಿಂದ ಸ್ಟಾರ್ಟ್ ಆಯ್ತು ಮತ್ತೆ ಯಾವ ರೀಸನ್ಗೆ ನೀವು ಇಲ್ಲಿ ಜಾಯಿನ್ ಆದ್ರಿ, ಅದ್ರ ಬಗ್ಗೆ ಒಂದು ಸ್ವಲ್ಪ ಬ್ಯಾಕ್ ಗ್ರೌಂಡ್ ಕೊಡ್ತೀರಾ?
ಯಾ ಸರ್, ನಾನು Kalpatharu ಕಮ್ಯುನಿಟಿ ಜಾಯ್ನ್ ಆಗಿದ್ದು 29 October 2023. ಇವತ್ತಿಗೆ ಆಲ್ಮೋಸ್ಟ್ 3 ಮಂತ್ ಆಗ್ತಾ ಬಂತು. ಆಕ್ಚುಲಿ ಲಾಸ್ಟ್ ಒಂದು 5-6 ಇಯರ್ಸ್ ಇಂದ I have been through multiple challenges in life. So ಅದ್ರ ನೆಗೆಟಿವ್ ಇಂಪ್ಯಾಕ್ಟ್ ನನ್ನ ಲೈಫ್ ಮೇಲೆ ಹೇಗಾಯ್ತು ಅಂತಂದ್ರೆ, ಫಸ್ಟ್ಲಿ ನಾನೇನು ಡಿಸೈರ್ಡ್ ಗೋಲ್ಸ್ ಇಟ್ಕೊಂಡಿದ್ದೆ ಅದನ್ನ ರೀಚ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಸೆಕೆಂಡ್ಲಿ ಟೆನ್ಷನ್ಸ್, ವರೀಸ್, ಆಂಗ್ಸೈಟಿ ಮತ್ತೆ ಲೈಫ್ ಸ್ಟೈಲ್ ತುಂಬಾ ಲೋ ಅಂತ ಅನ್ನಿಸ್ತಾ ಇತ್ತು. ಎಷ್ಟು ಎಫರ್ಟ್ ಹಾಕಿದ್ರು somewhere I was feeling very low. ಆಮೇಲೆ ಇನ್ನೂ ಅಂತಂದ್ರೆ ಇದೆಲ್ಲರದ್ರ ಇಂಪ್ಯಾಕ್ಟ್ ನನ್ನ ಹೆಲ್ತ್ ಮೇಲೆ ಡೈರೆಕ್ಟ್ ಆಗಿ ಕಾಣಿಸ್ಕೊಳ್ಳಿಕ್ ಸ್ಟಾರ್ಟ್ ಆಯ್ತು. ಸೊ ಅದೆಲ್ಲದ್ರಿಂದ ಇದೊಂದು ಪ್ಯಾಟರ್ನ್ ತರ ನಂಗೆ ಕಾಣಿಸ್ಲಿಕ್ಕೆ ಸ್ಟಾರ್ಟ್ ಆಯ್ತು. I wanted to break this pattern. ಅದಕ್ಕೆ ನಂಗೊಬ್ರು ಎಕ್ಸ್ಪರ್ಟ್ ಗೈಡೆನ್ಸ್ ಬೇಕಿತ್ತು. ಅದಕ್ಕೋಸ್ಕರ I was searching for a right mentor. So YouTube ಅಲ್ಲಿ ಆಡ್ ನೋಡಿದೆ, ಸೊ ವೆಬಿನಾರ್ ಅಟೆಂಡ್ ಮಾಡಿದೆ. I felt this is the right thing, ಇದನ್ನ ಕಲಿಬೇಕು reiki ಎಲ್ಲ ಅಂತ. ಸೊ ಹಾಗೆ ಜಾಯಿನ್ ಆದೆ. So journey so far is very good sir.
Very good. So I think ನೀವು ಸಿಲ್ವರ್ ಮೆಂಬರ್ಶಿಪ್ ಇಂದ ಡೈಮಂಡ್ಗೆ ಇಮಿಡಿಯೇಟ್ ಆಗಿ ಜಾಯಿನ್ ಆದ್ರಿ ಅನ್ಸುತ್ತೆ, within probably 1 month.
ಹೌದು sir, 1 month, yes.
Very nice, very nice. So ನಾವು ಇತ್ತೀಚೆಗೆ ನಡೆಸಿದಂತ ಈ ಹೀಲಥಾನ್ ನ ಆಕ್ಟಿವಿಟಿ ಬಗ್ಗೆ ಒಂದ್ ಸ್ವಲ್ಪ ನಿಮ್ಮ ಅಭಿಪ್ರಾಯ ಕೇಳಬೇಕಾಗಿತ್ತು. ಯಾಕಂದ್ರೆ ನಿಮ್ಮ ಆಕ್ಟಿವಿಟಿ ಅಲ್ಲಿ ನಡೆದಂತ, ನೀವು ಆಸಕ್ತಿಯಿಂದ ನಡೆಸಿದಂತ ನಿಮ್ಮ ಟೀಮ್ ನ ಪೂರ್ತಿ ವೈಬ್ರೇಷನ್ ಎನರ್ಜಿ ನೋಡಿದ್ರೆ it was very good. ನಿಮ್ಮ ಗ್ರೂಪ್ ನಲ್ಲಿರುವಂತಹ ಎಲ್ಲರೂ ಕೂಡ ಚಾಂಪಿಯನ್ ಆಗಿ ಇವಾಗ ಆಚೆ ಬಂದಿದ್ದಾರೆ. ಸೊ 21 ದಿವಸ ಕೂಡ ನೀವು ನಿಮ್ಮ ಟೀಮ್ ಅನ್ನ ನಡೆಸಿದಂತಹ ರೀತಿ ಇತರರಿಗೆ ಮಾದರಿ ಆಗೋ ತರ ಇತ್ತು. ಅಂಡ್ ಆಸ್ ಎ ಫ್ರೆಶರ್, ಹೊಸದಾಗಿ ಬಂದು ಇಷ್ಟೊಂದು ಕಡಿಮೆ ಸಮಯದಲ್ಲಿ ನೀವು ಇಷ್ಟೊಂದು ಆಸಕ್ತಿಯಿಂದ ಮತ್ತೆ ನಿಮ್ಮ ಟೀಮನ್ನ ಕೂಡ ಹುರಿದುಂಬಿಸಿ ಈ ಪ್ರಯಾಣದಲ್ಲಿ ಅವರೆಲ್ಲರನ್ನ ಕೂಡ ನೀವು ಸಕ್ಸಸ್ ಮಾಡಿದಿರಿ. ಫಸ್ಟ್ ಆಫ್ ಆಲ್ ನಿಮ್ಗೆ congratulations for being a champion.
Thank you.
So ಈ ಜರ್ನಿ ಹೇಗಿತ್ತು ಅದನ್ನ ಸ್ವಲ್ಪ ನಿಮ್ಮ ಮಾತಿನಿಂದ ಕೇಳುವಂತ ಒಂದು ಕುತೂಹಲ.
Okay, so Healathon basically It's a well designed program. ಇದರಲ್ಲಿ ತುಂಬಾ ಕಲೀಲಿಕ್ಕಿತ್ತು. ಆಮೇಲೆ ನಾವು ಬ್ಯಾಕ್ ಟು ಸ್ಕೂಲ್ ಡೇಸ್, ನಾವು ಹೇಗೆ ಆಕ್ಟಿವ್ ಆಗಿ ಎಲ್ಲ ಆಕ್ಟಿವಿಟೀಸ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ವ, ಅದೇ ತರ ನಮ್ಗೊಂದು ಅವಕಾಶ ಸಿಕ್ತು. ನಮ್ಮ ಟೀಮಲ್ಲಿ credit goes to my team members basically. ಆಮೇಲೆ ನೀವು ಅದನ್ನ ಹೇಗೆ ಡಿಸೈನ್ ಮಾಡ್ಕೊಟ್ಟಿದ್ರಿ, that was very useful. ನಮ್ಮ ಟೀಮಲ್ಲಿ ಎಲ್ಲರೂ ತುಂಬಾ ಆಕ್ಟಿವ್ ಆಗಿ, ಸಪೋರ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ರು. ಸ್ಟಾರ್ಟಿಂಗ್ ಫ್ಯೂ ಡೇಸ್ ಅಲ್ಲಿ ನಾನು ತುಂಬಾನೇ ಆಕ್ಟಿವ್ ಆಗಿದ್ದೆ. ಲಾಸ್ಟ್ ಅಲ್ಲಿ ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಬಂತು. ಸ್ಟಿಲ್ ನನ್ನ ಟೀಮ್ ಮೆಂಬರ್ಸ್ ನನ್ನ ಆಬ್ಸೆನ್ಸ್ ಅಲ್ಲಿ ಅವ್ರು ತುಂಬಾನೇ ಚೆನ್ನಾಗಿ ಎಲ್ಲ ಆಕ್ಟಿವಿಟೀಸ್ನ ಕಂಪ್ಲೀಟ್ ಮಾಡ್ತಾ ಇದ್ರು. ಸೊ ನಂಗೆ ಅವ್ರು ಮೋಟಿವೇಟ್ ಮಾಡಿದ್ರು ಲಾಸ್ಟ್ ಅಲ್ಲಿ. So it was a team work. ತುಂಬಾನೇ ಅಂದ್ರೆ ಅಲ್ಲಿ ನಾವು ತೋರಿಸಿರೋ ಇನ್ವಾಲ್ವ್ಮೆಂಟ್ ಇಂದ ರಿಸಲ್ಟ್ಸ್ ಆರ್ ನಮ್ಗೆ ಏನಂದ್ರೆ, we were able to come out of our comfort zone basically. Almost ಎಲ್ಲರೂ, it's a basic human tendency, comfort zone ಅಲ್ಲಿ ಇರ್ತೀವಿ. We were able to come out of it. ಆಮೇಲೆ ನಂಗೆ ಈ ವಿಷನ್ ಬೋರ್ಡ್ ಬಗ್ಗೆ ಆಗ್ಲಿ, many other things I knew it earlier, but ಇಲ್ಲಿವರೆಗೆ ನಂಗೆ ಯಾವತ್ತು ವಿಷನ್ ಬೋರ್ಡ್ ಮಾಡ್ಬೇಕು ಅಂತ ಆ ಮೋಟಿವೇಶನ್ ಸಿಕ್ಕಿಲ್ಲ. I know it is good. ಇವಾಗ I made a vision board for myself. Every day I have a look into it.
Very nice,
So ಆ ತರ ತುಂಬಾ ಯೂಸ್ಫುಲ್ ಆಗಿದೆ.
very nice. Okay, very good, very good. So in general ನಿಮ್ಗೆ Kalpatharu ಜಾಯಿನ್ ಆದ ನಂತರ ಯಾವ ತರಹದ ಚೇಂಜಸ್ ನಿಮ್ಮ ಲೈಫ್ ಅಲ್ಲಿ ಕಾಣ್ಲಿಕ್ಕೆ ಸಿಕ್ತು? ನೀವು ಯಾವ ಏರಿಯಾಸ್ ನಲ್ಲಿ ಇಂಪ್ರೂವ್ಮೆಂಟ್ ಅಂತ ಅನ್ನಿಸಿದೆ ನಿಮ್ಗೆ? ಸೊ ಅದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳ್ತೀರಾ?
ಬೇಸಿಕ್ಲಿ ಟ್ರಾನ್ಸ್ಫಾರ್ಮೇಶನ್ ಇದೆ ಸರ್. ನಂಗೆ ಆಕ್ಚುಲಿ ನನ್ನ ಮಗಳು ತುಂಬಾ ಚಿಕ್ಕವಳಿದ್ದಾಳೆ, ಜಸ್ಟ್ 1 ಇಯರ್. ಹಂಗಾಗಿ ನಾನು 100% ಇನ್ವಾಲ್ವ್ಮೆಂಟ್ ತೋರಿಸಿದೀನಿ ಅಂತ ಹೇಳಲಿಕ್ಕೆ ಆಗಲ್ಲ. ನನ್ನ ಲಿಮಿಟೇಷನ್ ಅಲ್ಲಿ ನಾನು ಎಷ್ಟು ಸೆಷನ್ಸ್ ಅಟೆಂಡ್ ಮಾಡಿದ್ದೀನಿ, ಅದರಲ್ಲಿ ನಾನು ಏನ್ ಕಲ್ತಿದ್ದೀನಿ, ಎಷ್ಟು ಇಂಪ್ಲಿಮೆಂಟ್ ಮಾಡ್ಕೊಂಡಿದ್ದೀನಿ, ಅದ್ರ ರಿಸಲ್ಟ್ ನಂಗೆ ಕಾಣಿಸ್ತಾ ಇದೆ ಸರ್. The ಟ್ರಾನ್ಸ್ಫಾರ್ಮೇಶನ್ ನನ್ನ ಒಳಗೆ ಕಾಣಿಸ್ಕೊಳ್ತಾ ಇದೆ.
ಸರಿ.
ಆಮೇಲೆ ಅರ್ಲಿಯರ್ ಆಸ್ I said, ನನ್ನ ಲೈಫ್ ಸ್ಟೇಟ್ ಎನರ್ಜಿ ಯಾವತ್ತೂ ಲೋ ಇರ್ತಿತ್ತು. ಮಾರ್ನಿಂಗ್ ಸೆಷನ್ ನಾನು ಯಾವಾಗ ಅಟೆಂಡ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ, ಹೋಲ್ ಡೇ ಫುಲ್ ಎನರ್ಜೆಟಿಕ್ ಆಗಿ ಡೇ ಸ್ಪೆಂಡ್ ಆಗ್ತಾ ಇತ್ತು. ಆಮೇಲೆ ಇಲ್ಲಿ ತುಂಬಾ ವಿಷಯ ಕಲೀಲಿಕ್ಕೆ ಸಿಕ್ತು. ಜಾಯಿನ್ ಆಗೋ ಮುಂಚೆ ಕಮ್ಯುನಿಟಿಗೆ ನಾನು ಸ್ಪಿರಿಚುವಲಿ ತುಂಬಾನೇ ಇನ್ಕ್ಲೈನ್ಡ್ ಇದ್ದೆ. ತುಂಬಾ ವಿಷಯಗಳನ್ನ ಥ್ರೂ ಅದರ್ ಪ್ಲಾಟ್ಫಾರ್ಮ್ಸ್ ಕಲಿತಾನೆ ಇದ್ದೆ. ಬಟ್ ಅಲ್ಲಿ ನಂಗೆ ಏನ್ ಮಿಸ್ಟೇಕ್ ಆಗ್ತಾ ಇತ್ತು ಅಂದ್ರೆ, there was no mentor to guide me. ಒಬ್ರು ಡೆಡಿಕೇಟೆಡ್ ಮೆಂಟರ್ ಅಂತ ನಂಗೆ ಯಾರು ಇರ್ಲಿಲ್ಲ. ಸೊ ಹಂಗಾಗಿ ಮಿಸ್ಟೇಕ್ಸ್ ಮಾಡ್ತಾ ಇದ್ದೆ, ಮತ್ತೆ ಆ ಕನ್ಸಿಸ್ಟೆನ್ಸಿ ಇರ್ತಾನೆ ಇರ್ಲಿಲ್ಲ ಸರ್. ಹಂಗಾಗಿ ನಂಗೆ ಬರ್ತಿದ್ದಿದ್ result it was very minimal. ಸಿಗ್ತಾ ಇತ್ತು, ಬಟ್ ಸಿಗ್ನಿಫಿಕೆಂಟ್ ರಿಸಲ್ಟ್ ಅಂತ ಸಿಕ್ಕಿರ್ಲಿಲ್ಲ. ಬಟ್ ಇಲ್ಲಿ ಜಾಯಿನ್ ಆದ್ಮೇಲೆ I am able to see the significant result as well as ಆ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತಿದೆ because of the group. So thankful to both, sir.
Very good. So most of it, I think ಈ ಕಮ್ಯುನಿಟಿ ಅಪ್ರೋಚ್ ನಾವು ಫಾಲೋ ಮಾಡ್ತಿರೋದ್ರಿಂದಾಗಿ ಒಬ್ರನ್ನ ನೋಡಿ ಇನ್ನೊಬ್ರು ಒಂದು ಸ್ಫೂರ್ತಿಯನ್ನ ಪಡೆದು, ಓಕೆ ಅವ್ರು ಮಾಡ್ತಾ ಇದ್ರೆ ನಾವು ಮಾಡೋಣ ಅನ್ನುವಂಥದ್ದೊಂದು ಆಟೋಮೆಟಿಕ್ ಆಗಿ ನಮ್ಗೆ ಒಳಗಡೆಯಿಂದ ಸ್ಫೂರ್ತಿ ಕೊಡ್ತಾ ಹೋಗುತ್ತೆ. ಸೊ ಇನ್ ಜನರಲ್ ನಮ್ಮ ಕೆಲಸ ಕೂಡ ಬೇರೆಯವರಿಗೆ ಸ್ಫೂರ್ತಿ ಆಗುತ್ತೆ. So it is like give and take, ನಾವು ಕೊಟ್ಟಷ್ಟು ನಮ್ಗೆ ವಾಪಸ್ಸು ಬರುತ್ತೆ. ಸೊ ನಿಮ್ಮ ಈ ಹುರುಪು ಮತ್ತೆ ನಿಮ್ಮ ಈ ಸಾಧನೆ ನಿಜವಾಗ್ಲೂ ಬೇರೆಯವರಿಗೆ ಮಾದರಿಯಾಗಿದೆ. ಮುಂದಿನ ದಿನಗಳಲ್ಲಿ ಇದೇ ಹೀಲಥಾನ್ ನಲ್ಲಿ ಭಾಗವಹಿಸುವಂತಹ ಇಚ್ಛೆ ಉಳ್ಳಂತಹ ನಿಮ್ಮ ವೀಕ್ಷಕರಲ್ಲಿ ನಾನು ಕೇಳ್ಕೊಳ್ತಾ ಇರುವಂತದ್ದು. ಸೊ ನೀವು ಕೂಡ ಡಿಸ್ಕ್ರಿಪ್ಷನ್ ಇರುವಂತಹ ಬಟನ್ ಲಿಂಕ್ ಅನ್ನ ಕ್ಲಿಕ್ ಮಾಡಿಕೊಂಡು ನೀವು ನಮ್ಮ ಗ್ರೂಪ್ ಅನ್ನ ಸೇರ್ಬೋದು. ಮುಂದಿನ ಹೀಲಥಾನ್ಗಳಲ್ಲಿ ನೀವು ಭಾಗವಹಿಸಬಹುದು. ಸೊ ಹಾಗೇನೆ Madhura, ನಿಮ್ಮ ಹತ್ರ ಕೇಳ್ತಾ ಇರುವಂತದ್ದು, ನಮ್ಮ ಗ್ರೂಪ್ ಅನ್ನ ಜಾಯಿನ್ ಆಗ್ಬೇಕು ಅಂತ ಅನ್ಕೊಂಡಿರುವಂತಹ, ವಿಡಿಯೋ ನೋಡ್ತಾ ಇರುವಂತಹ ವೀಕ್ಷಕರಿಗೆ ನೀವು ಏನ್ ಸಂದೇಶ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ?
ಆಕ್ಚುಲಿ ನಾನು ನಿಮ್ಮ ಹತ್ರ ತುಂಬಾ ವಿಷಯಗಳನ್ನ ಕಲ್ತಿದ್ದೀನಿ ಸರ್. ಬೇಸಿಕ್ಲಿ ಏನಂದ್ರೆ, ನೀವೇ ಒಂದ್ ಮಾತು ಯಾವಾಗ್ಲೂ ಹೇಳ್ತಿರ್ತೀರ, ಅದನ್ನೇ ವಾಪಸ್ ಕೋಟ್ ಮಾಡೋದಾದ್ರೆ, if you keep on doing what you are doing earlier, you will get the same result. ಹಂಗೆ if you want some positive results in our life, ಆವಾಗ ನಾವು ಪಾಸಿಟಿವ್ ಡೈರೆಕ್ಷನ್ ಅಲ್ಲಿ ಎಫರ್ಟ್ ಹಾಕ್ಬೇಕಾಗುತ್ತೆ. ಸೊ ಅದಕ್ಕೆ ಈ Kalpatharu ಪ್ಲಾಟ್ಫಾರ್ಮ್, ಆಮೇಲೆ ನಿಮ್ ಮೆಂಟರ್ಶಿಪ್ ತುಂಬಾನೇ ಹೆಲ್ಪ್ ಆಗುತ್ತೆ ಸರ್. ನೀವು ಆಕ್ಚುಲಿ ನಿಮ್ ಮೆಂಟರ್ಸ್ ತುಂಬಾ ಜನ ಗುರುಗಳ ಹತ್ರ ತುಂಬಾ ವಿದ್ಯೆಗಳನ್ನ ನೀವು ಕಲ್ತಿದ್ದೀರಾ. ಅದನ್ನ ಅಷ್ಟೇ ಶ್ರದ್ಧೆಯಿಂದ ನಮಗೆ ಹೇಳ್ಕೊಡ್ತಿದ್ದೀರಾ. ಅದೇ ಶ್ರದ್ಧೆಯಿಂದ ನಾವು ಅದನ್ನ ಕಲ್ತು ಇಂಪ್ಲಿಮೆಂಟ್ ಮಾಡಿದ್ರೆ, there is no doubt we will be successful in our desired area. ಅದರಲ್ಲಿ ಏನು ಡೌಟ್ ಇಲ್ಲ. ಸೊ ಹಂಗಾಗಿ, ಸೊ ವಿದಿನ್ ಮೈ ಲಿಮಿಟೇಷನ್, ನಾನು ಇಷ್ಟು ಅಟೆಂಡ್ ಮಾಡಿರೋ ಸೆಷನ್ ಅಲ್ಲಿ ಇಷ್ಟು ಕಡಿಮೆ ಟೈಮ್ ಅಲ್ಲಿ if I am able to see the results, they will also definitely see it. So ಹಂಗಾಗಿ ತಗೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ಜಾಯಿನ್ ಆಗಿ ಅದನ್ನ ಶ್ರದ್ಧೆಯಿಂದ ಕಲೀರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
Thank you so much Madhura, ನಿಮ್ಮ ಸಮಯವನ್ನ ಕೊಟ್ರಿ. ನನ್ನ ಕಡೆಯಿಂದ ನಿಮ್ಗೆ ಇಷ್ಟೇನೆ ನನ್ನ ಆಸೆ ಇರುವಂತದ್ದು. ನೀವು ಕೂಡ ಇದೇ ತರಹದ ನೂರಾರು ಸಾವಿರಾರು ಜನರನ್ನ ರೀಚ್ ಆಗುವಂತಹ ಒಂದು ಕಮ್ಯುನಿಟಿಯನ್ನ ನೀವು ಸೃಷ್ಟಿ ಮಾಡಬೇಕು. ಮತ್ತೆ ಅವರಿಗೆ ನೀವು ದಾರಿದೀಪ ಆಗೋ ತರ ನಿಮ್ಮ ಜೀವನ ನಡೆಸುವ ತರ ಆಗ್ಲಿ. ನಿಮ್ಮನ್ನ ನೋಡ್ಕೊಂಡು ಇನ್ನ ಸಾಕಷ್ಟು ಜನ ಜೀವನದಲ್ಲಿ ಉನ್ನತಿಗೆ ಮತ್ತೆ ಪ್ರಗತಿಗೆ ನೀವು ಕಾರಣ ಆಗ್ಲಿ ಅಂತ ನಾನು ಹಾರೈಸ್ತೇನೆ. ನಿಮ್ಮನ್ನ ಮುಂದಿನ ಹಂತದಲ್ಲಿ ಮತ್ತೊಂದು ಸಾರಿ ಇಂಟರ್ವ್ಯೂ ಮಾಡುವಂತಹ ಸೌಭಾಗ್ಯ ನಮಗೆ ಸಿಗ್ಲಿ ಅಂತ ನಾನು ಆಶಿಸ್ತೇನೆ. Thank you so much ನಿಮ್ಮ ಸಮಯವನ್ನ ಕೊಟ್ಟಿದ್ದಕ್ಕೆ, ನಿಮ್ಮ ಮಾತುಗಳಿಗೆ. ನಿಮ್ಮಂತವ್ರನ್ನ ನನ್ನ ಕಮ್ಯುನಿಟಿಯಲ್ಲಿ ನಾನು ಸೇರಿಸ್ಕೊಂಡಿರೋದಕ್ಕೆ ನನಗೆ ನಿಜವಾಗ್ಲೂ ಹೆಮ್ಮೆ ಇದೆ. ನನ್ನ ಬಹುಶಃ ಪೂರ್ವಜನ್ಮದ ಪುಣ್ಯದ ಕಾರಣದಿಂದಾಗಿ ಈ ತರಹದ ಆತ್ಮಗಳ ಜೊತೆಗೆ ನಮ್ಗೆ ಸಂಪರ್ಕ ಆಗ್ತಾ ಇದೆ ಅಂತ ನಾನು ಭಾವಿಸ್ತೇನೆ. Thank you so much Madhura.
Sir, thank you so much.
ನಮಸ್ತೆ, ಜೈ ಗುರು.